ದೀಪಾವಳಿ ವಿಶೇಷ ಶಂಕರ್ ಪೋಳಿ ಬೇಕರಿ ಸ್ಟೈಲ್ನಲ್ಲಿ ಮನೆಯಲ್ಲೇ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ತುಂಬ ಸುಲಭವಾಗಿ ಮತ್ತು ತುಂಬ ಸರಳವಾಗಿ ಈ ಶಂಕರ್ ಪೋಳಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಎರಡು ಕಪ್ ಆಗುವಷ್ಟು ಹಾಲನ್ನ ಹಾಕೋಬೇಕು. ಅದಕ್ಕೆ ಒಂದು ಕಪ್ನಷ್ಟು ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಕ್ಕರೆ ಹಾಲಲ್ಲಿ ಕರಗಿದ್ರೆ ಸಾಕು. ನಂತರ ಗ್ಯಾಸ್ ಆಫ್ ಮಾಡಿ ಹಾಲು ತಣ್ಣಗೋಕೆ ಬಿಟ್ಟು ಬಿಡಬೇಕು. ನಂತರ ಹಿಟ್ಟನ್ನ ಕಲಸ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತ ಜರಡಿ ಹಿಡ್ಕೊಂಡು ತಗೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಖಡಕ್ಕಾಗಿ ಕಾಯಿಸ್ಕೊಂಡು ತಗೊಳ್ಬೇಕು. ಕಾಯಿಸೋದಕ್ಕೆ ಎಣ್ಣೆನಾದ್ರೂ ಅಥವಾ ಎಣ್ಣೆ ಯಾವ್ದಾದ್ರೂ ತಗೋಬಹುದು. ನಾನಿಲ್ಲಿ ಎಣ್ಣೆನ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆನೆ ಸೋಡಾನ ಹಾಕೊಂಡಿದ್ದೀನಿ. ನಂತರ ಖಡಕ್ಕಾಗಿ ಬಿಸಿ ಮಾಡಿರೋ ಎಣ್ಣೆನ ಹಿಟ್ಟಿಗೆ ಹಾಕಿ ಸ್ಪೂನಿನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆ ತುಂಬಾ ಕಾದಿರುತ್ತೆ, ಕೈನಿಂದ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ನಂತರ ಎಲ್ಲ ಹಿಟ್ಟು ಆರಿದ್ಮೇಲೆ ನಂತರ ಕೈನಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಕೈಯನ್ನ ಯೂಸ್ ಮಾಡಿ ಈ ರೀತಿ ಎಣ್ಣೆ ಮತ್ತು ಹಿಟ್ಟು ಹೊಂದ್ಕೊಳ್ಳೋ ಹಾಗೆ ಕಲಸ್ಕೊಳ್ಬೇಕು. ಒಮ್ಮೆಲೆ ನೀರನ್ನ ಹಾಕಿ ಕಲಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಕಲಸ್ಕೊಳ್ಳಿ. ಈ ಹಿಟ್ಟು ಚಪಾತಿ ಹಿಟ್ಟಿಗಿಂತ ಗಟ್ಟಿಯಾಗಿರಬೇಕು. ನೋಡಿ, ಈ ರೀತಿ ಈ ಹದಕ್ಕೆ ಇರಬೇಕು. ಇದನ್ನ ಒಂದ್ ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಇಡೋಣ. ನಂತರ ಎಣ್ಣೆ ಕಾದಿದೆ. ಇವಾಗ ಶಂಕರ್ ಪೋಳಿನ ರೆಡಿ ಮಾಡ್ಕೊಳ್ಬೇಕು. ಹಿಟ್ಟನ್ನ ಈ ರೀತಿ ಸ್ಲ್ಯಾಬ್ ಮೇಲೇನೆ ಮಿದ್ದಿ ಲಟ್ಟಣಿಗೆಗೆ ಎಣ್ಣೆ ಅದು ಏನು ಹಚ್ಕೊಳ್ಳೋದು ಬೇಡ, ಅದು ಅಂಟ್ಕೊಳ್ಳಲ್ಲ. ಈ ರೀತಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳಿ. ಹಿಟ್ಟು ತುಂಬಾ ಗಟ್ಟಿಯಾಗಿರೋದ್ರಿಂದ ಲಟ್ಟಣಿಗೆಗೆ ಅದು ಅಂಟಿಕೊಳ್ಳೋದಿಲ್ಲ. ನಿಮಗೆ ಯಾವ ಸೈಜ್ಗೆ ಬೇಕು, ಎಷ್ಟು ದಪ್ಪ ಬೇಕು, ಒಬ್ಬೊಬ್ರು ತೆಳುವಾಗಿ ಮಾಡ್ಕೊಳ್ತಾರೆ ಕ್ರಂಚಿಯಾಗಿ ಬರ್ಲಿ ಅಂತ. ಇದು ಕೂಡ ದಪ್ಪಾಗಿ ಮಾಡಿದ್ರು ಕೂಡ ಕ್ರಂಚಿಯಾಗಿ ಬರುತ್ತೆ. ಬೇಕರಿ ಸ್ಟೈಲ್ ನಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಅದೇ ಸ್ಟೈಲ್ ನಲ್ಲಿ ಟೇಸ್ಟ್ ಕೂಡ ಅದೇ ರೀತಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಈ ಸೈಜ್ಗೆ ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ಇದರ ಥಿಕ್ನೆಸ್ ಇಷ್ಟು ದಪ್ಪ ಆಗಿದೆ. ಇನ್ನೊಂದ್ ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಇನ್ನೂ ತೆಳುವಾಗುತ್ತೆ. ಆದ್ರೂ ಕೂಡ ಏನು ತೊಂದರೆ ಇಲ್ಲ. ಎಷ್ಟು ದಪ್ಪನಾಗಿದ್ರು ಲೋ ಫ್ಲೇಮ್ ನಲ್ಲೇ ನಾವು ಕರೆದ್ರೆ ತುಂಬಾ ಚೆನ್ನಾಗಿ ಶಂಕರ್ ಪೋಳಿ ಸರಿಯಾಗಿ ಶೇಪ್ ನಲ್ಲಿ ಬರ್ಲಿ ಅಂತ ಈ ರೀತಿ ಎಡ್ಜಸ್ ನ ನಾವು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಸರಿಯಾಗಿ ನಾನಿಲ್ಲಿ ಸ್ಕ್ವೇರ್ ಶೇಪ್ ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಇಷ್ಟನೋ ಆ ಶೇಪ್ ನಲ್ಲಿ ಕಟ್ ಮಾಡ್ಕೊಳ್ಬಹುದು. ಆದ್ರೆ ಬೇಕರಿ ಸ್ಟೈಲ್ ಅಲ್ಲಿ ಈ ರೀತಿ ಸ್ಕ್ವೇರ್ ಶೇಪ್ ನಲ್ಲೇ ಇರುತ್ತದೆ. ಕೆಲವೊಬ್ರು ಡೈಮಂಡ್ ಶೇಪ್ ನಲ್ಲಿ ಕೂಡ ಕಟ್ ಮಾಡ್ಕೊಳ್ತಾರೆ. ನೋಡಿ, ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಥಿಕ್ನೆಸ್ ಕೂಡ ಯಾವ ರೀತಿ ಇದೆ ನೋಡಿ, ಲೇಯರ್ ಲೇಯರ್ಡ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಂತರ ಎಲ್ಲಾನು ಒಂದು ಪ್ಲೇಟ್ಗೆ ತೆಗಿತಿದ್ದೀನಿ. ನಂತರ ಒಂದು ಜಾಲರಿಗೆ ಹಾಕಿ ಇಟ್ಕೊಳ್ಬೇಕು. ಇವು ಎರಡು ಬ್ಯಾಚ್ ಆಗಿದೆ ನನಗೆ. ಮೊದಲು ಒಂದು ಬ್ಯಾಚ್ ಶಂಕರ್ ಪೋಳಿನ ಫ್ರೈ ಮಾಡ್ತೀನಿ. ಎಲ್ಲಾನು ಜಾಲರಿಯಲ್ಲಿ ಹಾಕೊಂಡು ಈ ಕಡೆ ಎಣ್ಣೆನೂ ಸಹ ಕಾದಿದೆ. ಜಾಲರಿಗೆ ತಗೊಂಡು ನಿಧಾನಕ್ಕೆ ಎಣ್ಣೆಗೆ ಬಿಡಬೇಕು. ಉರಿ ಲೋ ಫ್ಲೇಮ್ ನಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ನಲ್ಲಿ ಇಡಬೇಡಿ. ಯಾಕಂದ್ರೆ ಹೊರಗಡೆ ಕಲರ್ ಚೇಂಜ್ ಆಗಿರುತ್ತೆ, ಬಟ್ ಒಳಗಡೆ ಹಸಿ ಹಸಿಯಾಗಿರುತ್ತದೆ. ಅದಕ್ಕೆ ಲೋ ಟು ಮೀಡಿಯಂ ಫ್ಲೇಮ್ ನಲ್ಲೇ ಶಂಕರ್ ಪೋಳಿನ ಫ್ರೈ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಲೇಯರ್ ಲೇಯರ್ ಆಗಿ ಎಷ್ಟು ಚಂದ ಕಾಣ್ತಿದೆ ಶಂಕರ್ ಪೋಳಿ. ಎಷ್ಟು ಥಿಕ್ನೆಸ್, ಎಷ್ಟು ದಪ್ಪದಾಗಿದೆ ನೋಡಿ. ಲೇಯರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಬೇಕರಿ ಸ್ಟೈಲ್ ನಲ್ಲಿ ಯಾವ ರೀತಿ ನಿಮಗೆ ಶಂಕರ್ ಪೋಳಿ ಸಿಗುತ್ತೋ ಅದೇ ರೀತಿ ಆಗಿರುತ್ತೆ. ನಾನು ಹೇಳಿದ ಟಿಪ್ಸ್ ಅಂಡ್ ಟ್ರಿಕ್ಸ್ ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಶಂಕರ್ ಪೋಳಿ ಬರುತ್ತೆ. ಅಷ್ಟೇ ಕ್ರಂಚಿ ಅಂಡ್ ಸಾಫ್ಟ್ ಆಗಿ ಕೂಡ ಇರುತ್ತೆ. ಸೇಮ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದ್ ಬ್ಯಾಚ್ ನ ನಾನು ಫ್ರೈ ಮಾಡಿ ತೆಗೆದು ಒಂದು ಜಾಲರಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದನ್ನ ಇದು ಬಿಸ್ಕೆಟ್ ಕಲರ್ ಬಂದ್ರೆ ಇದನ್ನ ತೆಗೆದು ಬಿಡಬೇಕು. ಇದು ಎಣ್ಣೆ ಹಿಡಿದಿರುತ್ತೆ. ಹೊರಗೆ ತೆಗೆದ್ರು ಕೂಡ ಇದು ಫ್ರೈಯಿಂಗ್ ಪ್ರೊಸೆಸ್ ಕಂಟಿನ್ಯೂ ಇರೋದ್ರಿಂದ ಜಾಸ್ತಿ ಕಲರ್ ಬರೋ ತನಕ ಬಿಟ್ರೆ ತುಂಬಾ ಸೀದ್ ಹೋದಂಗ ಆಗ್ಬಿಡುತ್ತೆ. ಇದೇ ರೀತಿ ಎರಡು ಬ್ಯಾಚ್ ಅನ್ನು ಕೂಡ ಕರೆದು ಇಟ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಲೇಯರ್ಡ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಶಂಕರ್ ಪೋಳಿ. Thank you.